ಮಾದಕ ಪದಾರ್ಥಗಳ ವಿರುದ್ಧ ಜನಜಾಗೃತಿ ಅಭಿಯಾನ.
ಆರಂಭಿಸಿ ಇದೀಗ ಹನುಮಂತಪ್ಪ ಸರ್ಕಲ್ಗೆ ತಲುಪಿದೆ. ಪ್ರೀತಿಯ ನಾಗರಿಕರೊಂದಿಗೆ ಹೇಳಲಿಚ್ಛಿಸುವುದು, ಇಂದು ಸಮಾಜಕ್ಕೆ, ಆರೋಗ್ಯಕ್ಕೆ, ಸುದೃಢ ಸಮಾಜಕ್ಕೆ ಮಾರಕವಾದಂತಹ, ಆರೋಗ್ಯಕ್ಕೆ ಮಹಾಮಾರಿಯಾದಂತಹ, ಜನರಿಗೆ ತಲೆನೋವಾದ ತಲೆನೋವಾಗಿ ಪರಿಣಮಿಸಿದಂತಹ ಈ ಮಾದಕ ದ್ರವ್ಯ ಇದು ಹಲವಾರು ಕುಟುಂಬಗಳನ್ನು ಛಿದ್ರಗೊಳಿಸಿದೆ. ಮಾತ್ರವಲ್ಲ, ಹಲವಾರು ಸ್ತ್ರೀಗಳನ್ನು, ಮಹಿಳೆಯರನ್ನು ವಿಧವೆಗೊಳಿಸಿದೆ. ಮಾತ್ರವಲ್ಲ, ಹಲವಾರು ತಂದೆ ತಾಯಿಗರಿಗೆ ಮಕ್ಕಳಿಲ್ಲದಂತೆ ಮಾಡಿದೆ. ತಂದೆ ಮಕ್ಕಳಿಗೆ ಮಕ್ಕಳನ್ನು ಅನಾಥರನ್ನಾಗಿ ಮಾಡಿದೆ ಈ ಮಾದಕ ದ್ರವ್ಯ ಎಂಬಂತಹ ಮಹಾಮಾರಿ.
ಎಸ್ ಜೆಯು, ಕೆಎಂಜೆ, ಎಸ್ ಜೆಎಂ, ಎಸ್ಎಂಎ, ಎಸ್ ವೈಎಸ್, ಎಸ್ ಎಸ್ ಎಫ್, ಎಸ್ ಬಿಎಸ್ ಸಹಭಾಗಿತ್ವದಲ್ಲಿ ಮಾದಕ ವಸ್ತುಗಳ ವಿರುದ್ಧ ಜನಜಾಗೃತಿ ಕಾಲ್ನಡಿಗೆ ಜಾಥಾವನ್ನು ನಗರದ ಉಪ್ಪಳ್ಳಿಯಿಂದ ಹನುಮಂತಪ್ಪ ವೃತ್ತದವರೆಗೆ ನಡೆಸಲಾಯಿತು.
Of drugs in our world. يا أيها الذين آمنوا إنما الخمر والميسر والأنصاب والأزلام رجس من من عمل الشيطان واجتنبوه لعلكم تفلحون. O believer, certainly drugs, bad habits, gambling and stones are an abomination from the work of Shaitan.
Muslim Jamaat ರಾಜ್ಯ ಕಾರ್ಯದರ್ಶಿ ಯೂಸುಫ್ ಹಾಜಿ ಅವರು ಮಾತನಾಡಿ, ಪವಿತ್ರ ಕುರಾನ್ ಹೇಳಿದಂತೆ ಎಲ್ಲ ಕೆಡುಕುಗಳ ಕೀಲಿಕೈ ಮದ್ಯಪಾನವಾಗಿದೆ. ಮಾದಕ ದ್ರವ್ಯ ಸೇವನೆಯು ಪಿಶಾಚಿಯ ಪ್ರೇರಣೆಯಿಂದಾಗುವ ಸಕಲ ಕೆಡುಕುಗಳ ಮೂಲವಾಗಿದೆ ಎಂದು ಇಸ್ಲಾಂ ಸಾರುತ್ತದೆ. ಮನುಷ್ಯ ಬುದ್ಧಿ ಎಂಬ ಅಮೂಲ್ಯವಾದ ವಸ್ತು ನಷ್ಟ ಹೊಂದಲು ಇದುವೇ ಮೂಲ ಕಾರಣ. ಬುದ್ಧಿಯನ್ನು ಕೆಡಿಸಿ ನಶೆ ಏರಿಸಿಕೊಂಡರೆ ಮನುಷ್ಯನು ಪ್ರಾಣಿಗಿಂತಲೂ ಕೀಳಾಗುತ್ತಾನೆ ಎಂದು ಹೇಳಿದ್ದಾರೆ.
ಈ ದಿನ ನಾವು ಮಾದಕ ವಸ್ತು ವಿರುದ್ಧವಾಗಿ ನಾವು ಒಂದು ಹ- ಕಾರ್ಯಕ್ರಮ ಹಮ್ಮಿಕೊಂಡಿದ್ದೆವು. ಇದರ ವಿಚಾರವಾಗಿ ನಾವು ಎರಡು ತಿಂಗಳ ಹಿಂದೆನೆ ಮಾನ್ಯ ಜಿಲ್ಲಾ ಅಧಿಕಾರಿ ಹಾಗೂ ಜಿಲ್ಲಾ ವರಿಷ್ಠ ಅಧಿಕಾರಿ ಹತ್ರ ಮಾತಾಡಿದಾಗ, ಈ ಕಾರ್ಯಕ್ರಮ ನಮ್ಮ ಸರ್ಕಾರದ ವತಿಯಿಂದ ಮಾಡುವ ಕಾರ್ಯಕ್ರಮ ಆದರೂ ಕೂಡ ನೀವು ನಮಗೆ ಕೈ ಜೋಡಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳ್ತಾ, ಇಂದು ನಾವು ಬೆಳಗಿನಿಂದ ನಮ್ಮ ವಾಹನ ಮುಖಾಂತರ ಎಲ್ಲ ಏರಿಯಾಗಳಲ್ಲಿ ಹೋಗಿ ಪ್ರಚಾರ ಮಾಡುತ್ತಾ, ನಂತರ ಹುಬ್ಬಳ್ಳಿಯಲ್ಲಿ ಮಾನ್ಯ ಎಸ್ ಪಿ ಅವರು ಬಂದು, ಅಡಿಷನಲ್ ಎಸ್ ಪಿ ಅವರು ಬಂದು ಈ ಕಾರ್ಯಕ್ರಮವನ್ನು ಚಾಲನೆ ಕೊಟ್ಟಿರ್ತಾರೆ. ಈ ಕಾರ್ಯಕ್ರಮ ನಿಜಕ್ಕೂ ನಮ್ಮ Karnataka ದಲ್ಲಿ ಮೂಲೆ ಮೂಲೆ ದಿಕ್ಕುಗಳಲ್ಲಿ ಮಾದಕ ವಸ್ತು ವಿರುದ್ಧವಾಗಿ ನಾವೆಲ್ಲರೂ ಪಣತೊಟ್ಟಿ ಹೋರಾಡಬೇಕು. ಇಲ್ಲಿರುವಂತ ಎಲ್ಲ ನನ್ನ ಸಾಧ್ಯ ಸಹೋದರ ಸಹೋದರಿಯರು ಆದರೂ ಇಲ್ಲಿರುವಂತಹ ನಾಡಿನ ಎಲ್ಲ ಮಕ್ಕಳು ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳಂತ ಹಾಗೆ ನಾವೆಲ್ಲ ಮಕ್ಕಳ ಉತ್ತ- ಉತ್ತಮವಾದ ಭವಿಷ್ಯವನ್ನು ಬೆಳೆಸಬೇಕಂತ ಉದ್ದೇಶಕ್ಕೋಸ್ಕರ ನಾವು ಹಮ್ಮಿಕೊಂಡಂತ ಈ ಕಾರ್ಯಕ್ರಮ ನಮ್ಮ ಸುನ್ನಿ ಒಕ್ಕೂಟ ಅಂತೂ ಏಳೆಂಟು ಸಕ- ಸಂಘಟನೆ ನಮ್ಮದಿದೆ. ಆ ಸಂಘಟನೆ ಒಕ್ಕೂಟದ ವತಿಯಿಂದ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಯಶಸ್ವಿಯಾಗಿದೆ. ತಾವೆಲ್ಲರೂ ಕೈ ಜೋಡಿಸಿದ್ದೀರಿ. ಇದನ್ನು ಮಾದಕ ಮುಕ್ತ Karnataka ವನ್ನು ಮಾಡಲಿಕ್ಕೋಸ್ಕರ ನಾವು ಹೊರಟಿದ್ದೇವೆ. ಇದು ಈಗ ಇದಕ್ಕೆ ಕೊನೆಗೊಳ್ಳೋದಿಲ್ಲ. ಇನ್ನು ಕೂಡ ನಾವು ಪ್ರತಿ ವರ್ಷ ಕೂಡ ಮಾಡ್ತಾ ಬರುವಂತ ಕಾರ್ಯಕ್ರಮ. ಈ ಬಾರಿಯ ಒಂದು ಅದ್ದೂರಿಯಾದಂಥ ಕಾರ್ಯಕ್ರಮ ಎರಡನೇ ವೇ- ಇದು ವೇದಿಕೆ ಆಗಿದೆ. ಮೂರನೇ ವೇದಿಕೆ ನಮ್ಮ ಬದರಿಯಾ ಸರ್ಕಲ್ ಅಲ್ಲಿಗೆ ಕೊನೆಗೊಳ್ಳುತ್ತೆ. ಅಲ್ಲಿಗೆ ತಾವೆಲ್ಲರೂ ಬಂದು ಸಹಕರಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಯಪೂರ್ವಕ ಹೇಳ್ತಾ, ಜೈ ಹಿಂದ್, ಜೈ Karnataka.
ಜಾಥಾದಲ್ಲಿ ಎಸ್ಎಸ್ಎಫ್ Chikmagalur ಡಿವಿಷನ್ ಅಧ್ಯಕ್ಷರಾದ ರಶೀದ್ ಸಾದಿ, ಉಪ್ಪಳ್ಳಿ ಗುರುಗಳಾದ ಮಾಚಾರ್ ಉಸ್ತಾದ್, ಜಿಲ್ಲಾ ವಕ್ಫ್ ಸಲಹಾ ಸಮಿತಿ ಅಧ್ಯಕ್ಷರಾದ ಶಾಹಿದ್ ರಜ್ವಿ ಹಾಗೂ ಇನ್ನಿತರರು ಇದ್ದರು.